ಇನ್ನು ಮಗನಿಗೆ ಲೋಕಸಭಾ ಟಿಕೆಟ್ ಕೊಡಿಸೋದಕ್ಕೆ ಮಹದೇವಪ್ಪ ಕಸರತ್ತು ನಡೆಸ್ತಾ ಇದ್ದಾರಾ? ಮಗನಿಗಾಗಿಯೇ ತಾನು ಲೋಕಸಭಾ ಸ್ಪರ್ಧೆಯಿಂದ ಹಿಂದಕ್ಕೆ ಸರದ್ರ ಸಚಿವರು? ಮಗನ ಪರ ಬ್ಯಾಟ್ ಬೀಸಿದ್ದಾರೆ ಸಚಿವ ಎಚ್.ಸಿ. ಮಹದೇವಪ್ಪ. ಸುನಿಲ್ ಬೋಸ್ ಹೆಸರನ್ನು ಶಿಫಾರಸು ಮಾಡಿದ್ದಾರೆ. ನಾನು ಹೈಕಮಾಂಡ್ ಮಗನಿಗೆ ಟಿಕೆಟ್ ಕೊಡಿ ಅಂತ ಕೇಳಿಲ್ಲ, ಜನ ಮಹದೇವಪ್ಪ ಅಥವಾ ಮಗನಿಗೆ ಟಿಕೆಟ್ ಕೊಡಿ ಅಂತಿದ್ದಾರೆ. ನಿರಂತರವಾಗಿ 3 ಬಾರಿ ಮಗ ಟಿಕೆಟ್ ಆಕಾಂಕ್ಷಿಯಾಗಿದ್ದ, ಹಾಗಂತ ಟಿಕೆಟ್ ಸಿಗದಿದ್ರೂ ನನ್ನ ಮಗ ಪಕ್ಷಕ್ಕ ಕೆಲಸ ಮಾಡ್ತಿದ್ದಾನೆ ಹೀಗಂತ ಮಗ ಸುನಿಲ್ ಬೋಸ್ ಪರ ಬ್ಯಾಟ್ ಬೀಸಿದ್ದಾರೆ ಸಚಿವ ಮಹದೇವಪ್ಪ.
ನಾನು ಬೇಡಿಕೆ ಇಟ್ಟಿದ್ದಲ್ಲ, ಅಲ್ಲಿ MLAಗಳು ಹೇಳಿರೋದು ಯಾರು? ನಾನು ಇದುವರೆಗೂ ನನ್ನನ್ನು ಹೈಕಮಾಂಡವರು ಕೇಳಿ ಮಾತಾಡಿಲ್ಲ, ನಿಮ್ಮ ಮಗನಿಗೆ ಟಿಕೆಟ್ ಬೇಕಂತ. ನನ್ನ ಮಗ ಅಂದರೆ ಮಗ ಅಂತಲ್ಲ, is A Congress worker. ನಿರಂತರವಾಗಿ 3 ಸಾರಿಯಿಂದ ಅವನಿಗೆ ಅಸೆಂಬ್ಲಿ ಟಿಕೆಟ್ ಸಿಗ್ತಾನೆ, ಆದ್ರೂ ಬೇಜಾರು ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾನೆ. ನಾನು ಪಾಟೀಲ್ರೆ ಪಾರ್ಲಿಮೆಂಟಿಗೆ ನಿಲ್ಲೋದಿಲ್ಲ ಅಂದರೆ ಪುನಃ ಪುನಃ ಯಾಕ್ರಿ ಹೇಳ್ತೀರಿ? ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಮುಖ್ಯಮಂತ್ರಿಗಳಿದ್ದಾಗ ಹೇಳಿದ್ನಲ್ವಾ, ಹಾಗಾದ್ರೆ ಏನರ್ಥ? In presence of the chief minister I have told I not contest parliament. ಹೌದು, ಚೀಫ್ ಮಿನಿಸ್ಟರ್ ಬೆಸ್ಟ್ ಕ್ಯಾಂಡಿಡೇಟ್ ಪಾರ್ಲಿಮೆಂಟ್ಗೆ, DK Shivakumar number 1 candidate ಪಾರ್ಲಿಮೆಂಟ್ಗೆ. ಒಂದು ಸಿದ್ಧಾಂತ ಇಟ್ಕೊಂಡು ಹೋರಾಟ ಮಾಡೋರು ನಾವು, ಅಧಿಕಾರಕ್ಕೋಸ್ಕರ ಇರೋರಲ್ಲ, ಸಿದ್ಧಾಂತ ಇಟ್ಕೊಂಡು. ನಾನು ಬೇಡಿಕೆ.
ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಶರತ್ ಈಗ ಸಂಪರ್ಕದಲ್ಲಿದ್ದಾರೆ. ಶರತ್, ಬಹಳಷ್ಟು ಸಚಿವರುಗಳನ್ನ ಈ ಬಾರಿ ಲೋಕಸಭಾ ಅಖಾಡಕ್ಕೆ ಕಾಂಗ್ರೆಸ್ ಇಳಿಸುತ್ತೆ ಅನ್ನುವಂಥ ಮಾತಿತ್ತು. ಮಹದೇವಪ್ಪರ ಹೆಸರು ಕೇಳಿ ಬರ್ತಾ ಇತ್ತು. ಆದ್ರೆ ಮಹದೇವಪ್ಪನವರು ಸ್ಪಷ್ಟವಾಗಿ ನಾನು ನಿಲ್ಲಲ್ಲ ಅಂತಿದ್ದಾರೆ. ಆದ್ರೆ ಮಧ್ಯೆನೆ ಮಗನ ಹೆಸರನ್ನ ಹೇಳ್ತಾ ಇರೋದು ನೋಡಿದ್ರೆ ಮಗನನ್ನ ನಿಲ್ಲಿಸೋದಕ್ಕಾಗಿ ತಾವು ಹಾಗಿದ್ರೆ ಹಿಂದಕ್ಕೆ ಸರದ್ರ ಅಂತ.
ಪ್ರತಿಮಾ, ಮುಂಬರುವಂತಹ ಲೋಕಸಭಾ ಚುನಾವಣೆಗೆ ರಾಜ್ಯ ಸರ್ಕಾರದಲ್ಲಿ ಅಂದ್ರೆ ಈಗಿರುವಂತಹ ಹಾಲಿ ಸಂಪುಟ ಸದಸ್ಯರೇ ಕೆಲವರು 5ರಿಂದ 6 ಸಚಿವರೇ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಎಂಬ ಸುದ್ದಿ ಸಾಕಷ್ಟು ದಿನದಿಂದ ಕೇಳಿ ಬರ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಸಚಿವ ಮಹದೇವಪ್ಪನವರು ಕೂಡ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಎಂಬ ಸುದ್ದಿ ಕೇಳಿ ಬರ್ತಾ ಇತ್ತು. ಅದಕ್ಕೆ ಇವರು ಇವತ್ತು ಒಂದು ಸ್ಪಷ್ಟನೆಯನ್ನು ಕೊಟ್ಟರು, ಲೋಕಸಭಾ ಚುನಾವಣೆಗೆ ನಾನು ಸ್ಪರ್ಧೆ ಮಾಡ್ತಾ ಇಲ್ಲ, ಸರ್ವೆ ಮಾಡಿದಾಗ ನನ್ನ ಹೆಸರು ಬಂದ್ರು ಕೂಡ ನಾನು ಅದನ್ನ ಸ್ಪರ್ಧೆ ಮಾಡೋದಿಲ್ಲ ಅಂತ ಸ್ವತಃ ಮುಖ್ಯಮಂತ್ರಿಗಳ ಎದುರೇ ಒಂದು ಸ್ಪಷ್ಟನೆಯನ್ನು ಕೊಟ್ಟರು. ಆದ್ರೆ ತಮ್ಮ ಪುತ್ರ ಅದಕ್ಕೆ ಆಕಾಂಕ್ಷಿ ಅಂತಾನೂ ಕೂಡ ಇವತ್ತು ಹೇಳಿದ್ದಾರೆ. ಯಾಕೆಂದ್ರೆ ಕಳೆದ 3 ಬಾರಿ ಚುನಾವಣೆಗಳು ನಡೆದಾಗೂ ಕೂಡ ಅವ್ರು ಆಕಾಂಕ್ಷಿ ಆಗಿದ್ರು, ಆದ್ರೆ ಅವರಿಗೆ ಸಿಕ್ಕಿರ್ಲಿಲ್ಲ. ಆದ್ರೆ ಅವನು ಕೆಲಸ ಮಾಡ್ದಲೇ ಏನು ಅಸಮಾಧಾನ ಕೂಡ ಮಾಡಿರ್ಲಿಲ್ಲ, ಅದು ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದ. ಸೊ ಅವರು ಕೂಡ ಆಕಾಂಕ್ಷಿ ಆಗಿದ್ದಾನೆ. ಹಾಗೆ ಅಲ್ಲಿಯ ಸ್ಥಳೀಯ ನಾಯಕರು ಕೂಡ ಅವ್ರ ಹೆಸರನ್ನ ಹೇಳ್ತಾ ಇದ್ದಾರೆ ಅನ್ನೋ ಮಾತನ್ನ ಸ್ವತಃ ಮಹದೇವಪ್ಪನವ್ರು ಹೇಳಿದ್ರು. ಇಷ್ಟು ದಿವಸ ಈ ತರ ವಿವರಣೆಗಳು ಏನು ಕೊಟ್ಟಿರ್ಲಿಲ್ಲ. ಯಾಕೆಂದ್ರೆ ಮಹದೇವಪ್ಪನವ್ರ ಹೆಸರು ಕೂಡ ಕೇಳಿ ಬರ್ತಾ ಇದ್ದಾಗ ತಮ್ಮ ಪುತ್ರನ ಹೆಸರು ಎಲ್ಲ ಹೇಳ್ತಾ ಇರ್ಲಿಲ್ಲ. ಸಚಿವರೇ ನಿಲ್ಲಬೇಕು ಅಂತ ಪಕ್ಷದ ಹೈಕಮಾಂಡು ಅವರೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇರೋ ಬೆನ್ನಲ್ಲೇ ತಮ್ಮ ಪುತ್ರ ನಿತ್ರೆ ಹೇಗೆ ಅನ್ನೋ ಅಂತ ಕೂಡ ಈಗ ಚರ್ಚೆಗೆ ಊಟ ಹಾಕಿದೆ ಅವ್ರ ಹೇಳಿಕೆಯನ್ನ ಗಮನಿಸಿದ್ರೆ. ಯಾಕೆಂತಂದ್ರೆ ಈ ಹಿಂದೆ ಕೂಡ ಆಕಾಂಕ್ಷಿ ಆಗಿದ್ರು, ಅವಾಗ ಅವರಿಗೆ ಸಿಕ್ಕಿರ್ಲಿಲ್ಲ. ಸೊ ಈ ಬಾರಿ ನನ್ನನ್ನ ನಿಲ್ಲುವ ಬದಲು ತಮ್ಮ ಮಗನಿಗೆ ಕೊಟ್ರೆ ಹೇಗೆ ಎಂಬ ಚರ್ಚೆ ಕೂಡ ಆ ಕ್ಷೇತ್ರದಲ್ಲಿದೆ. ಸೊ ಇವತ್ತಿನ ಅವರ ಮಾತಿನ ದಾಟಿನ ನೋಡಿದ್ರೆ ತನಗೆ ಕೊಡೋ ಬದಲು ತಮ್ಮ ಮಗನಿಗೆ ಕೊಟ್ರೆ ಹೇಗೆ ಅನ್ನುವಂತ ಒಂದು ಸುದ್ದಿಯನ್ನು ಕೂಡ ಹರಿಬಿಟ್ಟಿದ್ದಾರೆ. ಗೊತ್ತಿಲ್ಲ ಮುಂದೆ ಯಾವ ಮಟ್ಟಕ್ಕೆ ಅದು ಹೋಗುತ್ತೆ. ಕೊನೆಗೆ ಹೈಕಮಾಂಡ್ ಹೇಳಿದ್ರ ಮೇಲೂ ಕೂಡ ನೀವು ನಿಲ್ತೀರಾ ಅನ್ನೋದಕ್ಕೆ ಅವರು ಒಂದ್ ರೀತಿ ಆಕ್ರೋಶ ಭರಿತವಾಗಿದ್ರು ಮಾಧ್ಯಮದ ಮೇಲೆ. ನಾನು ನಿಲ್ಲೋದಿಲ್ಲ ಅಂದು ಕೂಡ ಪದೇ ಪದೇ ಮತ್ತೆ ಯಾಕೆ ಕೇಳ್ತೀರಾ ಅಂತ. ಗೊತ್ತಿಲ್ಲ, ಇವತ್ತು ನಿಲ್ಲೋದಿಲ್ಲ ಅಂತ ಹೇಳಿರ್ತಾರೆ, ಆದ್ರೆ ಹೈಕಮಾಂಡ್ ಹೇಳಿದ್ಮೇಲೆ ಅವರು ಅನಿವಾರ್ಯವಾಗಿ ನಿಲ್ಲೇಬೇಕಾದಂತ ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡಿದೀವಿ.
ಬಟ್ ಶರತ್, ಮಹದೇವಪ್ಪ ಅವರ ಮಾತಿನ ಧಾಟಿಯಲ್ಲಿ ಒಂದು ತಾನು ನಿಲ್ಲಲ್ಲ ಹೌದು, ಮತ್ತೊಂದು ತನ್ನ ಮಗನಿಗೆ ಮಗ ಆಕಾಂಕ್ಷಿ ಅನ್ನುವಂಥ ಮಾತು, ಜೊತೆಗೆ ಅವರು CM DCM ಇಬ್ರು ನಂಬರ್ 1 ಅಭ್ಯರ್ಥಿಗಳು ಹಾಗೆ ನೋಡಕ್ ಹೋದ್ರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಲೋಕಸಭಾ ಚುನಾವಣೆಗೆ DCM ಉತ್ತಮ ಅಭ್ಯರ್ಥಿ ಅಂತ ಹೇಳ್ತಾರೆ. ಎಲ್ಲೋ ಒಂದು ಕಡೆ ತನ್ನನ್ನು ನಿಲ್ಲಿಸೋದಕ್ಕೆ ಒತ್ತಾಯ ಒತ್ತಡವನ್ನು ಹಾಕ್ತಾ ಇರುವಂತ ನಾಯಕರಿಗೆ ಈ ರೀತಿ ಇಂಡೈರೆಕ್ಟ್ ಆಗಿ ಟಾಂಗ್ ಕೊಡ್ತಾ ಇದ್ದಾರಾ? ಅಂದ್ರೆ ಒಂದ್ ರೀತಿ ಇವರ ಬಾಯಿಂದ ಈಗ ಈ ಬಣ ರಾಜಕೀಯ ನಡೀತಾ ಇದೆ ಕಣಕ್ಕೆ ಇಳಿಸುವಂತಹ ಮಟ್ಟದಲ್ಲಿ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಮಹದೇವಪ್ಪರ ಬಾಯಿಂದ ಈ ಮಾತುಗಳು ಬರ್ತಾ ಇರೋದು ನೋಡ್ತಾರೆ, ಇದು ಕೂಡ ಪ್ಲಾನ್ಡಾ ಅಂತ.
ಖಂಡಿತ ಟಾಂಗ್ ಕೊಟ್ರು ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ 5ರಿಂದ 6 ಸಚಿವರು ಈ ಬರುವ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಹೈಕಮಾಂಡ್ ಹೇಳಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಇವ್ರಿಗೂ ಕೂಡ ಒತ್ತಡ ಇರಬಹುದು. ಅದಕ್ಕಾಗಿ ಅವ್ರು ಹೇಳಿದ್ರು, ನಾನ್ ಮಾತ್ರ ಒಳ್ಳೆ ಕ್ಯಾಂಡಿಡೇಟ್ ಅಲ್ಲ, ಮುಖ್ಯಮಂತ್ರಿಗಳು ಒಳ್ಳೆ ಕ್ಯಾಂಡಿಡೇಟ್, ಅದರಲ್ಲೂ ಕೂಡ KPCC ಅಧ್ಯಕ್ಷರಾದಂತಹ dk Shivakumar number 1 candidate Lok Sabha ಚುನಾವಣೆಗೆ, ಅವರು ಕೂಡ ಸಮರ್ಥರು ಇದ್ದಾರೆ ಅನ್ನೋ ಆಂಗಲ್ ಅಲ್ಲಿ ಅವ್ರು ಹೇಳಿದ್ದಾರೆ. ಅಂದ್ರೆ ಕೇವಲ 5ರಿಂದ 6 ಸಚಿವರು ಅಷ್ಟೇ ಅಲ್ಲ, ಈಗಿರೋ ಮುಖ್ಯಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿ ಅವರು ಕೂಡ ಒಳ್ಳೆ ಕ್ಯಾಂಡಿಡೇಟ್, ಅವ್ರು ಯಾಕೆ ನಿಲ್ಬಾರ್ದು ಅನ್ನೋ ದಾಟಿಯಲ್ಲಿ ಹೇಳಿದ್ದಾರೆ. ಇಲ್ಲಿ ಗೆಲ್ಲೇಬೇಕು ಅಂತ ಮಾನದಂಡವನ್ನ ಹೈಕಮಾಂಡ್ ಹೇಳ್ತಾ ಇರೋದ್ರಿಂದ ಕೆಲವು ಸಚಿವರು ಅನಿವಾರ್ಯವಾಗಿ ಸ್ಪರ್ಧೆ ಮಾಡ್ಬೇಕಾಗತ್ತೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಸ್ಥಾನ ಗೆಲ್ಬೇಕು ಅಂದ್ರೆ ಸಚಿವರು ಸ್ಪರ್ಧೆ ಅನಿವಾರ್ಯತೆ ಅಂತ ಹೈಕಮಾಂಡ್ ಹೇಳ್ತಾ ಇದೆ ಅಂತ ಒಂದು ವರ್ಗ ಹೇಳ್ತಾ ಇತ್ತು. ಸೊ ಇದಕ್ಕೆ ಹಂಗೆ ಹೇಳೋದೇ ಆದಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೂಡ ಒಳ್ಳೆ ಕ್ಯಾಂಡಿಡೇಟ್ ಅಂತ ಹೇಳಿ ಅವ್ರಿಗಿಬ್ರಿಗೂ ಕೂಡ ಟಾಂಗನ ಕೊಟ್ಟಿದ್ದಾರೆ. ಗೊತ್ತಿಲ್ಲ ಇದು ಮುಂದೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ. ಇಬ್ರಿಗೂ ಒಂದು ಟಾಂಗನ ಕೊಟ್ಟು ತಮ್ಮ ಪುತ್ರನಿಗೆ ಅಂದ್ರೆ ಅಲ್ಲಿ ಸ್ಪರ್ಧೆಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಈಗ ಪ್ರಯತ್ನವನ್ನು ಕೂಡ ಪಡ್ತಾ ಇದ್ದಾರೆ. ಒಂದ್ ವೇಳೆ ನನ್ನನ್ನೇ ನಿಲ್ಲು ಅಂತ ಹೇಳಿದ್ರೆ ತಮ್ಮ ಪುತ್ರನನ್ನೇ ನಾವು ನಿಲ್ಲಿಸ್ತೀನಿ, ಈಗಾಗಲೇ ಅವನು ಕೂಡ ಅಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದಾನೆ, ಅಲ್ಲಿಯ ಕ್ಷೇತ್ರದ ನಾಯಕರು ಕೂಡ ಹೇಳ್ತಾ ಇದ್ದಾರೆ. ಒಂದ್ ವೇಳೆ ಅವ್ರು ಗೆಲುವೇ ಮಾನದಂಡ ಆದ್ರೆ ತಮ್ಮ ಮಗನಿಗೆ ಕೊಡ್ಲಿ ಅನ್ನೋ ಮಾತನ್ನ ಇವತ್ತು ಮಹದೇವಪ್ಪನವ್ರು ಹೇಳ್ತಾ ಇರುವಂತದ್ದು.
Yes, thank you so much Sharath ತಮ್ಮೆಲ್ಲ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.